ಇವತ್ತು ಮಣಿ ಬರೆದಿರ್ತಕ್ಕಂಥ ಒಳಕೋವಿ ಒಳಕೋವೆ ಒಳ ಕೋವೆ ಡಾಕ್ಟರ್ ಎಮ್ ಎಸ್ ಮಣಿಯವರು ಬರೆದಿರ್ತಕ್ಕಂಥ ಒಳ ಕೋವೆ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ನಾನು ನಿಜವಾಗಿ ಪುಸ್ತಕ ನೋಡೇ ಇಲ್ಲ ಈಗಲೂ ನೋಡಿದ್ದು ನಾನು ನೋಡೇ ಇಲ್ಲ ನನಗೇನಂತ ಹೇಳಿದರು ಅಂತಂದರೆ ಸುಮ್ಮನೆ ಬಿಡುಗಡೆ ಮಾಡಿಬಿಡಿ ಅಂತ ಹೇಳಿದರು ಬಿಡುಗಡೆ ಮಾಡೋದಕ್ಕಾದರೆ ಮಾಡೋಣಪ್ಪ ಅಂತ ಹೇಳಿದೆ ನನಗೆ ಇನ್ಫ್ಯಾಕ್ಟ್ ಗುಂಡೂರಾಯರು ನಾನು ಹಿಂದೆ ಒಂದು ಫಂಕ್ಷನ್ ಒಪ್ಕೊಂಡಿದ್ದೀನಿ ಗುಂಡೂರಾಯರು ಪ್ರತಿಮೆ ಉದ್ಘಾಟನೆ ಆ ಫಂಕ್ಷನ್ಗೆ ಹೋಗ್ಬೇಕು ನಾನು ವಿ ಪಿ ಸಿಂಗು ಮಂಡಲ್ ನೋಡಮ್ಮ ಮಂಡಲ ಆಯೋಗ ಮಾಡುವಾಗ ವಿ ಪಿ ಸಿಂಗರು ಕಾಂಗ್ರೆಸ್ನಲ್ಲಿದ್ದರು ಗೊತ್ತಾಯ್ತಾ ಯಾವಾಗ ಮಂಡಲ ಆಯೋಗ ಆದದ್ದು ಎಪ್ಪತ್ತೇಳು ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗ ಆಮೇಲೆ ಎಂಬತ್ತರಲ್ಲಿ ಅದು ವರದಿ ಬಂತು ಅದನ್ನು ಜಾರಿ ಮಾಡಲಿಲ್ಲ ವಿ ಪಿ ಸಿಂಗರು ತೊಂಬತ್ತರಲ್ಲಿ ಪ್ರೈಮ್ ಆಗಿದ್ದಾಗ ಇದನ್ನು ಜಾರಿ ಕೊಡ್ತೇನೆ ಅಂತ ಹೇಳಿದರು ಆದರೆ ನರಸಿಂಹರಾಯರು ಅದನ್ನು ಜಾರಿ ಮಾಡಿದ್ದು ವಿ ಪಿ ಸಿಂಗ್ ಅವರು ಮಂಡಲ್ ಕಮಿಷನ್ ವರದಿಯನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದರು ಅದನ್ನು ಜಾರಿ ಮಾಡದ್ದು ಯಾರು ಅಂತಂದರೆ ನರಸಿಂಹರಾಯರು ಮಂಡಲ್ ಕಮಿಷನ್ ವರದಿ ಆಮೇಲೆ ಸುಪ್ ಚಾಲೆಂಜ್ ಮಾಡಿದ್ರು ಅದನ್ನು ಮಂಡಲ್ ಕಮಿಷನ್ ವರದಿಯನ್ನು ಚಾಲೆಂಜ್ ಮಾಡಿದ್ರು ನೈನ್ ತೊಂಬತ್ತೆರಡರಲ್ಲಿ ಸಂವಿಧಾನ ಪೀಠ ರಚನೆ ಆಯಿತು ತೊಂಬತ್ತೆರಡರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನು ಚಾಲೆಂಜ್ ಮಾಡಿದ ಮೇಲೆ ಸಂವಿಧಾನ ಪೀಠ ರಚನೆ ಆಯಿತು ಒಂಬತ್ತು ಜನ ಜಡ್ಜಸ್ ಇರ್ತಕ್ಕಂಥ ಒಂದು ಸಂವಿಧಾನ ಪೀಠ ರಚನೆ ಆಯಿತು ಅದರಲ್ಲಿ ಜಾತಿ ಆಧಾರವಾಗಿ ಇಟ್ಕೊಂಡು ಮಾಡೋದು ಕೂಡ ಸರಿ ಅಂತ ಹೇಳಿ ಒಪ್ಪಿದ್ರು ಅವಾಗ ಸುಪ್ರೀಂ ಕೋರ್ಟ್ನವರು ಒಪ್ಕೊಂಡ್ರು ಅಲ್ಲಿವರೆಗೆ ಒಪ್ಪಿರಲಿಲ್ಲ ಬಿಕಾಸ್ ಹಿಂದೆ ಎಲ್ಲ ಏನಾಗಿತ್ತು ಜಾತಿ ಆಧಾರವಾಗಿ ಟಿಕೆಟ್ ಮಾಡೋಲ್ಲ ಅಂತ ಹೇಳಿತ್ತು ಹಿಂದೆ ಎಂಥದ್ದು ಬಾಲಾಜಿ ಕೇಸಲ್ಲಪ್ಪ ಇನ್ನೊಂದು ಕಾಕಾ ಕಾಲೇಲ್ಕರ್ ಕಾಕಾ ಕಾಲೇಲ್ಕರ್ ಆಯೋಗದ ವರದಿ ಬಂದಾಗ ಆ ಗ್ರೌಂಡ್ ಮೇಲೆ ರಿಜೆಕ್ಟ್ ಅದು ಜಾತಿಯನ್ನು ಮ ಈಗ ಜಾತಿ ಸತ್ಯ ಅದು ಜಾತಿ ಇಲ್ಲೇ ಏನೂ ಮಾಡೋಕ್ಕಾಗೋದಿಲ್ಲ ಅದಕ್ಕೆ ವರ್ಗ ಬೇರೆ ಜಾತಿ ಬೇರೆ ವರ್ಗಕ್ಕೆ ಚಲನೆ ಇದೆ ಜಾತಿಗೆ ಚಲನೆ ಇಲ್ಲ ವರ್ಗಕ್ಕೆ ಚಲನೆ ಇದೆ ಜಾತಿಗೆ ಚಲನೆ ಇಲ್ಲ ಅದಕ್ಕೆ ಬುದ್ಧನ ಕಾಲದಿಂದ ಬಸವಣ್ಣವ್ರ ಕಾಲದಿಂದ ಇವತ್ತಿನವ್ರಿಗೆ ಜಾತಿ ಹೋಗ್ಬೇಕು ವರ್ಗ ಹೋಗ್ಬೇಕು ಅಂತ ಹೇಳಿದ್ರು ಕೂಡ ವರ್ಗನೂ ಹೋಗಿಲ್ಲ ಜಾತಿನೂ ಹೋಗಿಲ್ಲ ಎರಡೂ ಇದ್ದೇ ಇದ್ದಾವೆ ಕಾರಣ ಯಾಕಪ್ಪ ಅಂತಂದ್ರೆ ಚಲನೆ ಸಿಕ್ಕಬೇಕಲ್ಲ ನಮ್ಮ ಸಾಮಾಜಿಕ ವ್ಯವಸ್ಥೆಗೆ ಜಾತಿ ವ್ಯವಸ್ಥೆಗೆ ಚಲನೆ ಸಿಕ್ಬೇಕಲ್ಲ ಈಗ ಮಣಿಯವರು ಸಾಮಾಜಿಕ ನ್ಯಾಯದ ಬಗ್ಗೆ ಬರೆದಿದ್ದಾರೆ ಸಾಮಾಜಿಕ ನ್ಯಾಯ ಅಂದ್ರೇನು ಎಲ್ರಿಗೂ ಸಮಾನ ಅವಕಾಶಗಳನ್ನು ಸಿಕ್ಕಬೇಕು ಅವಾಗ ಅವಕಾಶ ಸಿಕ್ಕದೇ ಇದರಿಂದ ಅಸಮಾನತೆ ನಿರ್ಮಾಣ ಆಯಿತು ಎಲ್ರಿಗೂ ಸಮಾನತೆ ಸಮಾನ ಅವಕಾಶಗಳು ಸಿಕ್ಕಿದ್ವಾ ಸಿಕ್ಕಿರಲಿಲ್ಲ ಸಿಕ್ಕದೇ ಇದ್ದರಿಂದ ಅಸಮಾನತೆ ನಿರ್ಮಾಣ ಆಯಿತು ಈ ಅಸಮಾನತೆ ಹೋಗ್ಬೇಕಲ್ಲ ಅಸಮಾನತೆ ಸುಮ್ ಸುಮ್ಮನೆ ಹೋಗುತ್ತಾ ಈಗ ಎಂಟುನೂರ ಐವತ್ತು ವರ್ಷಗಳಾಯಿತು ಒಂಬೈನೂರು ವರ್ಷವೇ ಆಯಿತು ಬಸವಣ್ಣ ಹೇಳಿ ವರ್ಗರಹಿತವಾದಂಥ ಜಾತಿ ರಹಿತವಾದಂಥ ಸಮಾಜ ನಿರ್ಮಾಣ ಆಗಬೇಕು ಇವನಾರವ ಇವನ ಆರವ ಅಂತ ಹೇಳ್ಬೇಡಪ್ಪ ಇವ ನಮ್ಮವ ಇವ ನಮ್ಮವ ಅಂತ ಹೇಳ್ರಿ ಅಂತ ಬಸವಣ್ಣವ್ರು ಹೇಳಿದ್ರು ಹೇಳ್ತಾ ಇದ್ದಾರೆ ಈಗ ವಿದ್ಯಾವಂತರೇ ಜಾಸ್ತಿ ಹೇಳ್ತಾರೆ ಇವನು ನಮ್ಮವನು ನಮ್ಮವನು ಅಂತ ಹೇಳೋದೇ ಇಲ್ಲ ಇವ್ನ ಯಾರವ ಇವನು ನಾರ ಇವ್ ಯಾರಪ್ಪ ಇವನು ಅಂತ ಕೇಳ್ತಾರೆ ಅದನ್ನು ವಚನ ಹೇಳ್ಬಿಟ್ಟೇ ಹೇಳ್ತಾರೆ ಇವನ ಆರವ ಇವನ ಆರವ ಅಂತ ವಚನ ಹೇಳ್ಬಿಟ್ಟು ಅವನು ನಮ್ಮವ ಅಂತ ಅನ್ನೋದೇ ಇಲ್ಲ ಇವನ ಆರವ ಅಂತ ಇವನ ಆರಪ್ಪ ಇವನು ಅಂತ ಹೇಳೋದು ಸೊ ಇದು ಹೋಗದೇನೆ ಜಾತಿ ಹೋಗಲ್ಲ ವರ್ಗ ಹೋಗಲ್ಲ ಜಾತಿ ರಹಿತವಾದಂಥ ಸಮಾಜ ನಿರ್ಮಾಣ ಆಗಲ್ಲ ಅದಕ್ಕೆ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಸ್ವಲ್ಪ ಹೋಗ್ತದೆ ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಈ ಗುಲಾಮ್ಗಿರಿ ಮನಸ್ಥಿತಿ ಬೆಳೆದು ಬಿಟ್ಟದೆ ಭಾಳ ವರ್ಷ ಗುಲಾಮ್ಗಿರಿನಲ್ಲಿ ಇದ್ವಲ್ಲ ನಾವು ಆಗ ಗುಲಾಮ್ಗಿರಿ ಮನಸ್ಥಿತಿ ಬೆಳೆದು ಬಿಟ್ಟದೆ ಆ ಮನಸ್ಥಿತಿ ಹೋಗ್ಬೇಕಲ್ಲ ಒಬ್ಬ ಶ್ರೀಮಂತ ದಲಿತರವನು ಎಜುಕೇಟೆಡ್ಡು ಶ್ರೀಮಂತನಾಗಿದ್ದರೂ ಕೂಡ ಅವನು ಬಂದರೆ ಸಿಂಗ್ಯುಲರ್ನಲ್ಲಿ ಮಾತಾಡಿಸ್ತೀವಿ ಅದೇ ಒಬ್ಬ ಬಡವ ಮೇಲ್ಜಾತಿ ಅವನು ಬಂದರೆ ಬಹುವಚನದಲ್ಲಿ ಮಾತಾಡ್ತೀವಿ ಸುದ್ ಬುದ್ಧಿ ಸ್ವಾಮಿ ಅಂತೀವಿ ಇವನ್ನ ಏನಿಲ್ಲ ಅಂತೀವಿ ಇದು ಗುಲಾಮ್ಗಿರಿ ಮನಸ್ಥಿತಿ ಇದು ಹೋಗ್ಬೇಕಲ್ಲ ಇದು ಹೋಗಿ ಇದು ಹೋಗ್ಬೇಕಾದ್ರೆ ಸುನ್ಸುನ್ಯೂ ಹೋಗುತ್ತಾ ಸ್ವಾಭಿಮಾನ ಬೆಳೆಸ್ಕೋಬೇಕಲ್ಲಪ್ಪ ಈ ಸ್ವಾಭಿಮಾನ ಬೆಳೆಸ್ಕಳ್ದೇನೆ ಗುಲಾಮ್ ಮನಸ್ಥಿತಿ ಹೋಗೋಲ್ಲ ಪ್ರತಿಯೊಬ್ಬರಿಗೂ ಸ್ವಾಭಿಮಾನ ಬರಬೇಕು ನಾವು ಏನಂತ ಅಂದ್ಕೊಂಡಿದ್ದು ವಿದ್ಯೆಯಿಂದ ಬಂದ್ಬಿಡ್ತದೆ ಅಂತ ಆಗಿ ಬರ್ಬೋದು ವಿದ್ಯೆ ಕಲಿತ ತಕ್ಷಣ ಬಂದ್ಬಿಡ್ತದೆ ಅಂತ ವಿದ್ಯೆ ಕಲಿತ ತಕ್ಷಣ ಕರ್ಮ ಸಿದ್ಧಾಂತ ಎಲ್ಲ ಹೋಗ್ಬಿಡ್ತದೆ ಅಂತ ವಿದ್ಯೆ ಕಲಿತ ತಕ್ಷಣ ಹಣೆ ಎಲ್ಲ ಹೋಗ್ಬಿಡ್ತದೆ ಅಂತ ಈ ವಿದ್ಯಾವಂತರು ಕೂಡ ನೀನು ಯಾಕೆ ಹಿಂಗಾಗಿದೆಯಾ ಅಂತ ನಾನು ಹಣೆ ಬರ ಸ್ವಾಮಿ ನೀನು ಯಾಕೆ ಮಂತ್ರಿ ಆಗ್ಲಿಲ್ಲ ನಾನು ಹಣೆ ಬರ ಸ್ವಾಮಿ ನೀನು ಯಾಕೆ ಪ್ರೊಫೆಸರ್ ಆಗಲಿಲ್ಲ ನಾನು ಹಣೆ ಬರ ಸ್ವಾಮಿ ವಿದ್ಯಾವಂತರು ಹೇಳೋದು ಇವೆಲ್ಲ ಬಿಡಬೇಕಾಗತ್ತೆ ಇವೆಲ್ಲ ಬಿಡದೆ ಹೋದರೆ ಸಮಾಜದಲ್ಲಿ ಬದಲಾವಣೆ ಆಗಲ್ಲ ನಾವೇನೇ ಬರೆದರೂ ಕೂಡ ಈಗ ಮಂಡಲ್ ಕಮಿಷನ್ ವರದಿನಲ್ಲಿ ಹೇಳಿದ್ರು ಹಿಂದ್ ಹಿಂದುಳಿದವರಿಗೆ ಮೀಸಲಾತಿ ಕೊಡಲೇಬೇಕು ಅಂತ ಹೇಳಿದ್ರು ಹಿಂದುಳಿದ ವರ್ಗದವ್ರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ರು ಸೊ ಆದರೂ ಕೆಲವರು ಮೀಸಲಾತಿ ಸಿಗಬಾರದು ಅಂತ ಅಂತಕ್ಕಂಥವ್ರು ಜನ ಇದ್ದಾರೆ ಆಮೇಲೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಯಾರು ಸಾಮಾಜಿಕ ನ್ಯಾಯಕ್ಕೆ ಬಹಿರಂಗವಾಗಿ ವಿರೋಧ ಮಾಡ್ತಾರೆ ಅವ್ರ ಜೊತೆಗೆ ಸೇರ್ಕೋತೀವಿ ಸೊ ಇದು ದುರಂತ ಸಾಮಾಜಿಕ ನ್ಯಾಯ ಹೇಳೋದು ಆಮೇಲೆ ಅಲ್ಲಿ ಲೋಕ ಸೇರ್ಕೊಳ್ಳೋದು ದಿಸ್ ಈಸ್ ದಿ ಮೋಸ್ಟ್ ಅನ್ಫಾರ್ಚುನೇಟ್ ತಿಂಗಿದು ಇಂಥ ಇಂಥ ಇವೆಲ್ಲ ಆಗಬಾರ್ದಲ್ವಾ ಸೊ ಇದಕ್ಕೆ ನಾನು ನೀವೆಲ್ಲ ಹಿಂದುಳಿದ ಜಾತಿಗಳಿಗೆ ಇದ್ದೀರಿ ಬರಹಗಾರರಿದ್ದೀರಿ ಪತ್ರಕರ್ತರಿದ್ದೀರಿ ಅವೆಲ್ಲ ನಾನು ಅದಕ್ಕೆ ಇದನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತು ಕಮಿಟ್ಮೆಂಟು ಆಗಬೇಕು ಸಾಮಾಜಿಕ ನ್ಯಾಯಕ್ಕೆ ಕಮಿಟ್ಮೆಂಟು ತೋರ್ಕೆಗಿರಬಾರ್ದು ಅದು ಆ ಕಮಿಟೆಡ್ ಸಾಮಾಜಿಕ ನ್ಯಾಯ ಇದ್ದರೆ ಅದಾಗಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತಿನ ರಾಜಕೀಯದಲ್ಲಿ ಭಾರಿ ಕಷ್ಟ ಹಂಡ್ರೆಡ್ ಪರ್ಸೆಂಟು ಪಾಲನೆ ಮಾಡೋದು ಭಾರಿ ಕಷ್ಟದ ಕೆಲಸ ಬಿಕಾಸ್ ವ್ಯವಸ್ಥೆ ಇದೆಯಲ್ಲ ಆ ವ್ಯವಸ್ಥೆ ಈ ಸುಧಾರಣೆಗೆ ವಿರುದ್ಧ ಇದೆ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ನಾವು ವ್ಯವಸ್ಥೆ ಜೊತೆ ರಾಜಿ ಮಾಡ್ಕೋಬೇಕಾ ಬೇಡವಾ ರಾಜಿ ಆಗದಿದ್ರೆ ಬದುಕ್ತೀವಾ ಇಲ್ವ ರಾಜಿ ಮಾಡ್ಕೊಂಡ್ರೆ ಏನಾಗುತ್ತೆ ರಾಜಿ ಮಾಡ್ಕೊಳ್ಳಿದ್ರೆ ಏನಾಗುತ್ತೆ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಲ್ವ ಸೊ ಏನೇ ಆಗಲಿ ನಾನು ಭಾಷಣ ಮಾಡೋಕ್ಕೆ ಹೋಗೋದಿಲ್ಲ ಇವತ್ತು ವಿ ಪಿ ಸಿಂಗ್ ಅವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ಐದು ಜನಕ್ಕೆ ಐದು ಜನ ಐದು ಜನ ಪ್ರಶಸ್ತಿಗಳು ಸಿಕ್ಕಿದಿಲ್ಲ ನೀವು ಇನ್ನು ಮುಂದೆ ಎಲ್ಲ ಸಾಮಾಜಿಕ ನ್ಯಾಯದ ಪರನೇ ಬರೀರಿ ಸಾಮಾಜಿಕ ನ್ಯಾಯದ ಮೇಲೆ ಪ್ರಚಾರ ಮಾಡಿ ನಿಮ್ಮೆಲ್ರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಆಮೇಲೆ ರವಿ ಬಿ ಕೆ ರವಿ ಅವ್ರಿಗೇನು ಪ್ರಶಸ್ತಿ ಕೊಟ್ಟಿರೋದು ಐವತ್ತು ವರ್ಷ ಆಯ್ತಾ ವೆರಿ ಗುಡ್ ಜೀವನ ಸಾರ್ಥಕ ಮಾಡ್ಕೊಂಡಿದ್ದೀವಿ ಇನ್ನೂ ನನ್ನ ಆಶೀರ್ವಾದ ಏನಿಲ್ಲ ಇದಕ್ಕೆ ನೀವು ನೀವೆಲ್ಲ ನಿಮ್ಮ ಸಾಧನೆಗಳಿಗೆಲ್ಲ ನನ್ನ ಆಶೀರ್ವಾದ ಏನಿಲ್ಲ ಏನೇ ಆಗಲಿ ಅವರು ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಿದ್ದಾನೆ ಅವರೆಲ್ಲರೂ ಕೂಡ ಅವರವ್ರ ಕೆಲಸದಲ್ಲಿ ಇನ್ನೂ ಹೆಚ್ಚು ಸಾಧನೆಯನ್ನು ಮಾಡಲಿ ಅಂತೇಳಿ ಹಾರೈಸಿ ಮಣಿಯವ್ರಿಗೆ ಧನ್ಯವಾದಗಳನ್ನು ಕೃತಜ್ಞತೆಗಳನ್ನು ಹೇಳಿ ಅವರು ಇನ್ನೊಂದಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸ ಮಾಡಲಿ ಸಾಮಾಜಿಕ ನ್ಯಾಯ ಕಾಂತರಾಜ್ ಹೇಳಿದ್ರು ಹಶಿವನ ಬಗ್ಗೆ ಬಹಳ ಬರೆದಿದ್ದಾರೆ ಅಂತ ಹಸಿವನ ಬಗ್ಗೆ ಬಹಳ ಬರೆದಿದ್ದಾರೆ ಅಂತ ಹೇಳಿದ್ರು ಹಸಿವು ಸೊ ನಾನು ಅವರಿಗೆ ಧನ್ಯವಾದಗಳ ಜೊತೆಗೆ ಅಭಿನಂದನೆಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ ಕರ್ನಾಟಕ ರಾಜ್ಯದ ಹಿಂದುಳಿದ ಸಮುದಾಯಗಳ ದೀಶಕ್ತಿ ಆಗಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಒಳಕೋವೆ ಪುಸ್ತಕವನ್ನ ಬಿಡುಗಡೆ ಮಾಡಿ ಸಿಂಗ್ ವಿಶಸ್ತಿಯನ್ನು ಪಡೆದಂತ ಎಲ್ಲ ಸಾಧಕರಿಗೆ ಅಭಿಮಾನದ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು